DATTA BHAGAVATHA ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖಂ ಕೇವಲಂ ಭಕ್ತಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ ಒಂದು, ಆದಿ ಕಾಂಡ, ಶ್ರೀ ದತ್ತ ಮಹಾತ್ಮೆ, ಅಧ್ಯಾಯ ಆರು. ದತ್ತಾತ್ರೇಯನು ಅರ್ಜುನನಿಗೆ ಜ್ಞಾನ ವಿಜ್ಞಾನದ ಕುರಿತು ಹೇಳಿದ್ದು ಅಲ್ಲದೆ ಸದ್ಗುರುವಿನ ಮಹತಿಯನ್ನೂ ಬೋಧಿಸಿದ್ದು. ತ್ರೈಲೋಕ್ಯನಾಥನು ಸದ್ಗುರುವೂ ಆದ ದತ್ತಾತ್ರೇಯನು ಭಕ್ತಿ, ಜ್ಞಾನ, ಜೀವನ್ಮುಕ್ತಿ ಹೀಗೆ ಅಖಂಡವಾಗಿ ಅರ್ಜುನನಿಗೆ ಬೋಧಿಸ ಹತ್ತಿದನು. ಹೀಗೆ ದತ್ತನ ಬೋಧನೆಯಿಂದಾಗಿ ಅರ್ಜುನನ ಮೈ ನವಿರೇಳುತ್ತಿತ್ತು. ಮೈಮೇಲಿನ ರೋಮರೋಮಗಳು ದತ್ತಮಯವಾಗಿದ್ದವು. ಅರ್ಜುನನ ಮನಸ್ಸು ದತ್ತನತ್ತ ಕೇಂದ್ರೀಕೃತವಾಗಿತ್ತು. ಹೀಗೆ ದತ್ತ ಬೋಧನೆಯಿಂದಾಗಿ ಅರ್ಜುನನು ದತ್ತನಿಗೆ ಪರಿಪರಿಯಾಗಿ ಪ್ರಶ್ನೆಗಳು ಕೇಳಹತ್ತಿದನು ತವಕದಲ್ಲಿ. ಜ್ಞಾನ ವಿಜ್ಞಾನದ ಮಹತಿಯನ್ನು ಅರುಹೆಂದನು ಗುರುವಿನಲ್ಲಿ. ಹೀಗೆ ಕಾರ್ತವೀರ್ಯಾರ್ಜುನನು ಜಿಜ್ಞಾಸೆಯಾದುದನ್ನು ಅರಿತ ದತ್ತನು ಮತ್ತೆ ಅರ್ಜುನನ ಕುರಿತು ಅರ್ಜುನ ಕೇಳೆಂದೆನಲು ಚಿತ್ತದಲ್ಲಿ ವೇದಶಾಸ್ತ್ರಗಳಲ್ಲಿ ಯಾವಾತನು ನಿಷ್ಣಾತನೋ, ಯಾವಾತನಿಗೆ ಬ್ರಹ್ಮವಿದ್ಯೆಯು ಸ್ವಾನುಭವದಿಂದ ಉಂಟಾಗುವುದೋ ಅಂಥವನು ಹಗ್ಗದಲ್ಲಿ ಬರುವ ಸರ್ಪವು ಹೇಗೆ ಹೊಡೆಯಲಿಕ್ಕೆ ಬರಲಾರದೋ, ಅದು ತನ್ನಿಂದ ತಾನೇ ಹೇಗೆ ನಾಶ ಹೊಂದುವುದೋ, ಅಲ್ಲದೆ ಭವಭ್ರಮೆಯು ಯಾರಿಗೆ ದೂರವಾಗುವುದೋ, ಮತ್ತೆ ನಾಟಕದಲ್ಲಿ ರಾಜಾರಾಣಿಯರು ಹೇಗೆ ಮಿಥ್ಯೆಯಾಗಿ ವರ್ತಿಸುವರೋ ಅದರಂತೆಯೇ ಪ್ರಕೃತಿ ಮತ್ತು ಪುರುಷರು ಅಲ್ಲಿ ಮಿಥ್ಯೆಯಾಗಿಹರು. ಅದರಂತೆ ನಾನು ಈ ಜೀವ, ಪ್ರಾಣ ಮತ್ತು ನಾನು ಇಂಥ ಅಮುಖವಾದ ಕರ್ಮವನ್ನು ಮಾಡುತ್ತಿರುವೆನು ಎಂಬ ಕಲ್ಪನೆಯು ಮಿಥ್ಯೆಯೆಂದು ಯಾರು ತಿಳಿಯುವರೋ ಇದನ್ನೇ ನಿಜಾನಂದವೆಂದು ತಿಳಿ ಎಂದನು. ಮತ್ತೆ ಮುಂದುವರೆದ ದತ್ತನು, ಇನ್ನು ಜ್ಞಾನ ಮತ್ತು ವಿಜ್ಞಾನಗಳ ವೈಭವವು ಹಸ್ತಗತವಾಗದ ಹೊರತು ನನ್ನ ಪ್ರಾಪ್ತಿ ಅಂದರೆ ಸ್ವರೂಪದ ಸ್ಥಿತಿಯು ಎಂದಿಗೂ ಯಾರಿಗೂ ಪ್ರಾಪ್ತಿಯಾಗುವುದಿಲ್ಲ. ಜ್ಞಾನ ವಿಜ್ಞಾನಗಳಿಂದಲೇ ನನ್ನ ಪದವಿಯು ಪ್ರಾಪ್ತಿಯಾಗುವುದು. ಗುರುಮುಖದಿಂದ ಜ್ಞಾನ ಶ್ರವಣ ಮಾಡುವುದರಿಂದ ದೇಹ ಮತ್ತು ಆತ್ಮ ಇವುಗಳನ್ನು ವಿವೇಕ ವಿಚಾರಗಳಿಂದ ತಿಳಿದುಕೊಳ್ಳುವ ಜ್ಞಾನ ಉಂಟಾಗುವುದು. ಅದನ್ನೇ ಶುದ್ಧ ಜ್ಞಾನವೆನ್ನುವರು. ಮತ್ತು ಆ ಜ್ಞಾನದಿಂದ ಯಾವ ಪ್ರತ್ಯಕ್ಷ ಅನುಭವವು ಬರುವುದೋ ಅದನ್ನು ವಿಜ್ಞಾನವೆನ್ನುವರು. ಅದರ ಲಕ್ಷಣಗಳು ಚಿತ್ತಿಸೆಂದನು ಸದ್ಗುರುವರನು ಹರುಷದಲ್ಲಿ. ಅರ್ಜುನ, ಎಲ್ಲಿಯವರೆಗೆ ಸ್ವತಃ ಸಿದ್ಧಪಡಿಸಿದ ಸ್ವಯಂಪಾಕವನ್ನು ನಾವು ಸ್ವೀಕರಿಸುವುದಿಲ್ಲವೋ ಅಲ್ಲಿಯವರೆಗೆ ಅದು ಸಿಹಿಯೋ ಕಹಿಯೋ ಗೊತ್ತಾಗದು. ಹಾಗೆ ಜ್ಞಾನದ ಸ್ಥಿತಿಯಾಗಿರುವುದು. ಅಂತೆಯೇ ಗುರುಮುಖದಿಂದ ಶ್ರವಣ ಮಾಡಿದ ತತ್ವ ವಿಚಾರಗಳನ್ನು ಮನನ ಮಾಡಿಕೊಳ್ಳಲು ಸ್ವಾನುಭಾವ ಹೊಂದಲು ಅದನ್ನೇ ವಿಜ್ಞಾನವೆನ್ನುವರು. ಇಂಥ ಜ್ಞಾನ ವಿಜ್ಞಾನಗಳೆರಡೂ ಭಗವಂತನ ಸರ್ವೋತ್ತಮ ಪಾದದಿ ಪ್ರಾಪ್ತಿಯಾಗಲು ಕಾರಣೀಭೂತವಾಗುವವು. ಸಮಸ್ತ ಜಗತ್ತಿನ ಎಲ್ಲ ಭಾಸವೂ ನಿಜವಾಗಿಯೂ ಮೃಗಜಲದಂತೆ ಇರುವುದು. ಏನೇನು ಇಲ್ಲಿ ಕಾಣುತ್ತಿರುವುದೋ ಅದೆಲ್ಲವೂ ಮಿಥ್ಯವಾಗಿರುವುದೇ ಹೊರತು ಅದು ಸತ್ಯವಲ್ಲ. ನೀನು ಜನ್ಮ ಮರಣಗಳಿಗಿಂತಲೂ ಬೇರೆಯಿದ್ದು ಮೂರು ಗುಣಗಳಲ್ಲಿ ನಿನ್ನ ಪ್ರವೇಶವಿಲ್ಲ ಹಾಗೂ ನಿಜವಾಗಿ ಪ್ರಪಂಚಕ್ಕಿಂತಲೂ ನೀನು ಆಲಿಪ್ತನಿರುವೆ. ಅರ್ಜುನ, ಅದು ಹೇಗೆಂದು ಕೇಳು. ಅದು ಎಂತೆಂದರೆ, ಈ ಉಕ್ತಿಯ ಪರಮ ಅನುಭವ ಹೇಗಿರುವುದೆಂದರೆ, ಉತ್ಪತ್ತಿ ಸ್ಥಿತಿ ಹಾಗೂ ಲಯ ಇವುಗಳಲ್ಲಿ ಪ್ರಪಂಚದ ನಿಜ ಅಸ್ತಿತ್ವವಿಲ್ಲ. ಉತ್ಪತ್ತಿಗಿಂತಲೂ ಮೊದಲು ಪ್ರಪಂಚವಿರಲಿಲ್ಲ ಹಾಗೂ ಅಂತ್ಯದಲ್ಲಿಯೂ ಸಹ ಇರಲಾರದು. ಮಧ್ಯದಲ್ಲಿ ಮಾತ್ರ ಯಾವುದರ ಭಾಸವಾಗುವುದೋ ಅದೇ ಮಾಯಾಮಯ ಹಾಗೂ ಮಿಥ್ಯೆಯಾಗಿರುವುದು. ಪ್ರಪಂಚ ಹಾಗೂ ಸೃಷ್ಟಿಯ ಆದಿಯು ಪರಬ್ರಹ್ಮವೇ ಆಗಿರುವುದು. ಅಂತ್ಯಕ್ಕೂ ನಿರುಪಯುಕ್ತವಾದ ಪರಬ್ರಹ್ಮವೇ ಉಳಿಯುವುದು. ಅಲ್ಲದೆ ಸೃಷ್ಟಿಯ ಕಾಲದಲ್ಲಿಯೂ ಸಹ ಆ ಪರಬ್ರಹ್ಮವೇ ಉಳಿಯುವುದು. ಭ್ರಾಂತಿಷ್ಠ ಜನರಿಗೆ ಮಾತ್ರ ಸಂಸಾರದ ಮಿಥ್ಯೆಯಾದ ಭ್ರಮೆಯೇ ತೋರುವುದು. ಹಗ್ಗವು ಸರ್ಪಕ್ಕಿಂತಲೂ ಮೊದಲು ಹಗ್ಗವಾಗಿಯೇ ಇರುವುದು. ಭ್ರಮೆಯಿಂದ ನಮಗೆ ಸರ್ಪವಾಗಿ ತೋರುವುದು. ಅದು ಮೂಲದಲ್ಲಿ ಹಗ್ಗವು ಹಗ್ಗವಾಗಿಯೇ ಇರುವುದು. ಒಟ್ಟಿನಲ್ಲಿ ಬ್ರಹ್ಮದೇವನಿಂದ ಹಿಡಿದು ಚಿಕ್ಕ ಇರುವೆಯವರೆಗೂ ಸರ್ವ ಶರೀರಗಳಲ್ಲಿರುವ ಆತ್ಮ ಚೈತನ್ಯವು ಒಂದೇ ಆಗಿರುವುದು. ಇದನ್ನು ತಿಳಿಯುವುದೇ ಶುದ್ಧ ಜ್ಞಾನವಿರುವುದು. ಮತ್ತೆ ಮುಂದುವರೆದ ಗುರುವರನು, ಅರ್ಜುನನೇ, ನಿನಗೆ ವಿಜ್ಞಾನದ ಲಕ್ಷಣಗಳು ಹೇಳುವೆನು ಚಿತ್ತಿಸೆಂದನು ಮುಂದುವರೆದು. ಘಟಾದಿಗಳಲ್ಲಿ ಅಂತರ್ಬಾಹ್ಯ ಆಕಾಶವೇ ತುಂಬಿರುವುದು. ಅದರಂತೆ ಎಲ್ಲ ಪ್ರಪಂಚದಲ್ಲಿ ಚಿದಾಭಾಸವೇ ವ್ಯಾಪಿಸಿರುವುದು. ಯಾವ ಶುದ್ಧ ಜ್ಞಾನವಿರುವುದೋ ಅದೇ ಜ್ಞಾನ ವ್ಯಾಪ್ತಿಗೆ ಕಾರಣವಾಗುವುದು. ಹಾಗೆಯೇ ಜ್ಞೇಯವು ಪ್ರಾಪ್ತಿಯಾದ ಕೂಡಲೇ ಆ ಜ್ಞಾನವೃತ್ತಿಯೂ ಸಹ ಲೋಪವಾಗಿ ಹೋಗುವುದು. ಇದೇ ವಿಜ್ಞಾನವೆನಿಸುವುದು. ಇದನ್ನು ಕೇವಲ ಜ್ಞಾನದಿಂದಲೇ ತಿಳಿಯಬೇಕಾಗುವುದು. ಆದರೆ ಉಪ್ಪು ನೀರಿನಲ್ಲಿ ಪ್ರವೇಶಿಸಿದ ಕೂಡಲೇ ಉಪ್ಪಿನ ಆಕಾರವು ಹೇಗೆ ಇಲ್ಲವಾಗುವುದೋ ಹಾಗೆ ಜ್ಞೇಯವು ಪ್ರಾಪ್ತಿಯಾಗಲು ಜ್ಞಾನತತ್ವವು ಇಲ್ಲವಾಗುವುದು. ಅಂತೆಯೇ ಚರಾಚರಗಳಲ್ಲಿ ವ್ಯಾಪಿಸಿದ ಆ ಪರಬ್ರಹ್ಮ ಸ್ವರೂಪವು ಅಖಂಡವಾಗಿಯೇ ಇರುವುದು. ಅದು ಯಾವುದೇ ಆಕಾರವಾಗಲಿ ಅಥವಾ ಆಕಾರವು ಲಯವಾದರೂ ಸಹ ಆ ಪರಬ್ರಹ್ಮವಾದ ಆತ್ಮಸ್ವರೂಪಕ್ಕೆ ಅಣುಮಾತ್ರವೂ ಸಹ ವಿಕಾರವೂ ಸಂಭವಿಸದು. ಅರ್ಜುನ, ಶ್ರೇಷ್ಠವಾದ ಜ್ಞಾನ ವಿಜ್ಞಾನ ಯೋಗದಿಂದಲೇ ಭ್ರಮೆಯು ದೂರವಾಗಿ ಅಖಂಡವಾದ ಆನಂದದ ಅನುಭವಕ್ಕೆ ಬರುವುದು. ಹೀಗೆ ಗುರು ದತ್ತಾತ್ರೇಯನ ಅಮರ ಬೋಧಾಮೃತವ ಸವಿದ ಅರ್ಜುನನು ಗುರುಚರಣ ಭಕ್ತಿಯನ್ನು ಆಚರಿಸಲು ಅಣಿಯಾದನು. ಅದಕ್ಕೆ ದತ್ತಾತ್ರೇಯನು ಜ್ಞಾನ ವಿಜ್ಞಾನಗಳಿಂದ ಕೂಡಿದ ಪರಮಾತ್ಮನ ಜ್ಞಾನ ಪ್ರಾಪ್ತಿಗೆ ಗುರುತತ್ವದ ಶ್ರವಣವು ಬಹುಮುಖ್ಯವಾಗಿದೆ ಎನ್ನಲು ಅರ್ಜುನನು ಗುರುರಾಯ ವಿವರಿಸೆಂದನು ಭಕುತಿಯಲಿ. ಆಗ ಮತ್ತೆ ಪರಮಾನಂದ ಭರಿತನಾದ ದತ್ತಾತ್ರೇಯನು ಅರ್ಜುನನನ್ನು ಕುರಿತು ಚಿತ್ತಿಸೆಂದನು ಮುಂದಿನದು ಹರುಷದಲ್ಲಿ. ನ ಜಾತೋ ಮೃತ್ಯೋಸಿ ತ್ವಂ ನ ತೇ ದೇಹ ಕದಾಚನ ಸರ್ವಂ ಬ್ರಹ್ಮೇತಿ ವಿಖ್ಯಾತಾಂ ಭ್ರವೇತಿ ಬಹುಧಾ ಶ್ರುತಿ. ಅಂದರೆ ನೀನು ಹುಟ್ಟಿಗೆ ಬಂದವನೇ ಅಲ್ಲ, ನೀನು ಹಿಂದೆ ಎಂದಿಗೂ ಸತ್ತವನೇ ಅಲ್ಲ, ಎಲ್ಲವೂ ಬ್ರಹ್ಮ ಎಂದು ಈ ಸತ್ಯವನ್ನು ಶ್ರುತಿಯು ಬಹುವಿಧವಾಗಿ ಹೇಳುತ್ತಿರುವುದು. ಅಂತಹ ನಿನ್ನ ಸ್ವರೂಪವೇ ಆತ್ಮವಸ್ತುವು. ನೇತ್ರಕ್ಕೆ, ವಾಣಿಗೆ, ಇತರ ದೇವತೆಗಳಿಗೆ, ತಪಸ್ಸಿಗೆ, ಕರ್ಮಕ್ಕೆ ಸಿಗುವ ಸ್ವರೂಪದಲ್ಲಿ ಯಾರಿಗೆ ಜ್ಞಾನ ಪ್ರಸಾದವಾಗಿದೆಯೋ ಅವನು ಸಾಧಿಸಲು ಹೋದಾಗ ಅದರ ನಿರ್ಮಲ ಸಚ್ಚಿದಾನಂದ ರೂಪವನ್ನು ಗ್ರಹಿಸಬಲ್ಲನು. ಯಾವುದು ವಿಶ್ವವೆಲ್ಲವನ್ನೂ ತುಂಬಿಕೊಂಡಿದೆಯೋ ಅದೇ ಆತ್ಮ, ಅದೇ ಪರಮಾತ್ಮ. ಅಂತಹ ಆತ್ಮ ಪರಮಾತ್ಮನ ತತ್ವವು ಯಾರಿಂದ ದೊರಕುವುದೆಂದರೆ ಗುರುವಚಸಾ ಲಭ್ಯತೆ ಎನ್ನುವ ಹಾಗೆ ಗುರುವಚನದಿಂದಲೇ ಮಾತ್ರ ದೊರಕುವುದೆಂದನು. ಇಂಥ ಉಪದೇಶವನ್ನು ಗುರುಮುಖದಿಂದ ಪಡೆದಂತಹ ಶಿಷ್ಯನಲ್ಲಿ ಪರಮಾರ್ಥವು ತಾನೇ ತಾನಾಗಿ ಪ್ರಕಾಶಿಸುತ್ತದೆ. ಗುರುವಿನ ಉಪದೇಶದ ಶ್ರವಣವೇ ನಿಜವಾದ ಸಾಧನಾ ವ್ರತವೆನಿಸುವುದು. ಅಂತಹ ಸದ್ಗುರುವಿನ ಪ್ರಾಪ್ತಿಗಾಗಿ ಸದ್ಭಕ್ತಿಯು ಮುಖ್ಯವಾಗಿದೆ. ಜ್ಞಾನ ವಿಜ್ಞಾನ ಸಹಿತಂ ಲಭ್ಯತೆ ಗುರುಭಕ್ತಿತಃ ಎನ್ನುವಂತೆ ಗುರುಭಕ್ತಿಯಿಂದಲೇ ಬ್ರಹ್ಮಾನುಭವ ಉಂಟಾಗುವುದು. ದೇಹ ಭಾವದಿಂದ ಕಂಗೆಟ್ಟು ಹೋಗಿರುವ ಜೀವಿಯನ್ನು ಕರಪಿಡಿದು ಉದ್ಧರಿಸುವವನೇ ಸದ್ಗುರುವು. ಗುರೋಪದೇಶದ ಶ್ರವಣ, ಮನನ, ನಿಧಿ ಧ್ಯಾಸಗಳಿಂದಲೇ ಜೀವಿಯು ತಾನು ಪರಮಾತ್ಮನೆಂಬ ಜ್ಞಾನವನ್ನು ವಿಜ್ಞಾನ ರೂಪವಾಗಿ ಹೊಂದುವನೆಂದು ಪರಿಪರಿಯಾಗಿ ದತ್ತನು ಅರ್ಜುನನಿಗೆ ಬೋಧಿಸಿದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.